Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಕಂಡ ಧೀಮಂತ ನಾಯಕರು, ಅಜಾತಶತ್ರು, ಶಿಕ್ಷಣ ಕ್ರಾಂತಿಯ ಹರಿಕಾರರು, ದಲಿತ ಸಮುದಾಯದ ಪ್ರಭಾವಿ ನಾಯಕರು, ಕೆಪಿಸಿಸಿ ಮಾಜಿ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಮೊದಲ ದಲಿತ ಮಾಜಿ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸವ್ಯಸಾಚಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಎಪ್ಪತ್ನಾಲ್ಕನೇ ಹುಟ್ಟುವರ್ಷದ ಹಬ್ಬವನ್ನು ತುಮಕೂರು <clears throat> ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಕೃಷ್ಣೇಗೌಡರು ಇವತ್ತು ಕಾರ್ಯಕ್ರಮವನ್ನು ಅವರ ಬಳಗದಿಂದ ಹಣ್ಣು ಹಂಪಲನ್ನು ವಿತರಿಸಿದರು.
ಜಿಲ್ಲೆಯ ಭೀಷ್ಮ ಅಂತ ಹೆಸರುವಾಸಿಯಾಗಿರುವ ನಮ್ಮ ಕರ್ನಾಟಕ ರಾಜ್ಯದ ಗೃಹ ಸಚಿವರು ಆದ, ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ದಿನದಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆಯನ್ನು ಡಾಕ್ಟರ್ ಅಸ್ಕರ್ ಬೇಗ್ ಸಾಹೇಬ್ರವರು ಹಾಗೆ ಸಾಹೇಬ್ರವರ ಇವರಾದಂಥ ಎಸ್ ಡಿ ಎ ಆದಂತಹ ಆಫೀಸ್ ಸೂಪರಿಂಟೆಂಡೆಂಟ್ ಆದಂಥ ಡಾಕ್ಟರ್ ಕೆ ನಾಗಣ್ಣನವರು ಹಾಗೂ ಮಲ್ಲಿ ರಾವುತ್ನಳ್ಳಿ ಮಲ್ಲೂರವರು ಮಲ್ಲಿರವರು ಹಾಗೂ ಯಲ್ಲಾಪುರದ ಶ್ರೀ ಲಕ್ಷ್ಮೀಪತಿಯವರು, ನನ್ನ ಕಸಿನ್ ಬ್ರದರ್ ಆದಂಥ ಲಕ್ಷ್ಮೀಪತಿಯವರು, ಇವರ ಸಮ್ಮುಖದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಸಲುವಾಗಿ ಹಣ್ಣು ವಿತರಣೆಯನ್ನು ಈ ದಿನ ಕರ್ನಾಟಕ ರಾಜ್ಯದ ಗೃಹ ಸಚಿವರ ಒಳ್ಳೆಯತನಕ್ಕೋಸ್ಕರ ಅವರ ಅಭಿಮಾನಿಯಾದ ನಾನು ಹಾಗೂ ಕೆ ಎನ್ ರಾಜಣ್ಣನವರ ಅಭಿಮಾನಿಯಾದ ಎಸ್ ನಾಗಣ್ಣನವರು ಪ್ರಜಾಪ್ರಗತಿ ಇವರುಗಳ ಅಭಿಮಾನಿಯಾದ ನಾನು ಈ ದಿನ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆಯನ್ನು ಮಾಡಿರುತ್ತೇನೆ.